ಹುತ್ತರಿ ಹುಣ್ಣಿಮೆ ಅಂಗವಾಗಿ ಭಾರವಿ ಕಾವೇರಿ ಕನ್ನಡ ಸಂಘದ ವತಿಯಿಂದ ಕೊಡಗು ಮೈಸೂರು ಗಡಿ ಕಾವೇರಿ ಸೇತುವೆ ಬಳಿಯ ಕಾವೇರಿ ಮಾತೆ ಪ್ರತಿಮೆಗೆ ನೂರ ಐವತ್ಮೂರನೇ ಆರತಿ ಪೂಜೆ ನೆರವೇರಿಸಲಾಯಿತು. ವಾಡಿಕೆಯಂತೆ ಮಾತೆಯ ಪ್ರತಿಮೆ ಶುದ್ಧೀಕರಿಸಿ, ವಸ್ತ್ರ ಉಡಿಸಿ, ಹೂಮಾಲೆಗಳಿಂದ ಅಲಂಕರಿಸಿ ಮಹಾಮಂಗಳಾರತಿ ಬೆಳಗಿ ಪ್ರಸಾದ ವಿನಿಯೋಗ ಮಾಡಲಾಯಿತು. ನೂರಾರು ಮಂದಿ ಭಕ್ತರು ಪೂಜೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಪೂಜೆಯ ಬಳಿಕ ನೆರೆದಿದ್ದ ಭಕ್ತರಿಗೆ ಪ್ರಸಾದ ಹಾಗೂ ಅನ್ನಸಂತರ್ಪಣೆ ನೆರವೇರಿತು. ಅರ್ಚಕ ಪುರುಷೋತ್ತಮ್ ಭಟ್ ಪೂಜಾ ವಿಧಿ ನೆರವೇರಿಸಿದರು. ಪೂಜೋತ್ಸವದ ಕುರಿತು ಭಾರವಿ ಕಾವೇರಿ ಕನ್ನಡ ಸಂಘದ ಪ್ರಮುಖ ರವೀಂದ್ರ ಪ್ರಸಾದ್, ಪಿರಿಯಾಪಟ್ಟಣ ಪುರಸಭೆ ಸದಸ್ಯ ಪಿಎನ್ ವಿನೋದ್ ಮಾತನಾಡಿದರು.
ಕೊಡಗಿನ ಹೆಬ್ಬಾಗಿಲು ಮೈಸೂರು ಹಾಗೂ ಕೊಡಗಿನ ಗಡಿಭಾಗದಲ್ಲಿ ನೆಲೆಸಿರುವಂಥ ಶ್ರೀ ಕಾವೇರಮ್ಮನವರ ಇಂದು ನೂರ ಐವತ್ತ ಮೂರನೇ ಹುಣ್ಣಿಮೆ ಪೂಜೆ. ಇಂದು ವಿಶೇಷ ಅಂತ ಹೇಳಿದ್ರೆ ಹುತ್ತರಿ ಹಬ್ಬ. ಕೊಡಗಿನ ಜನರಿಗೆ ಬಹಳ ವಿಶೇಷವಾದ ಒಂದು ಈ ಹಬ್ಬ ಇವತ್ತೇ ಹುಣ್ಣಿಮೆ ದಿವಸನೇ ಬಂದಿದೆ. ಹಾಗಾಗಿ ಎಲ್ಲ ಭಕ್ತರು ಬಂದು ತಾಯಿಯ ಒಂದು ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಇದಾದ ನಂತರ ಎಲ್ಲರಿಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇದೆ. ಈ ಉತ್ತರ ಪ್ರಯುಕ್ತ ತಾಯಿ ಹತ್ರ ನಾವು ಏನು ಪ್ರಾರ್ಥಿಸ್ತೇವೆ, ಎಲ್ಲ ಜನರಿಗೂ, ನಾಡಿನ ಎಲ್ಲ ಜನರಿಗೂ ಒಳ್ಳೆಯದಾಗಲಿ, ತಾಯಿಯ ಕೃಪೆ ಎಲ್ಲರಿಗೂ.
ಈ ಸಂದರ್ಭ ಭಾರವಿ ಕಾವೇರಿ ಕನ್ನಡ ಸಂಘದ ಪ್ರಮುಖರಾದ ಬಬೀಂದ್ರ ಪ್ರಸಾದ್, ವಿಜಯೇಂದ್ರ ಪ್ರಸಾದ್, ಸೋಮಶೇಖರ್, ಚಂದ್ರು, ತಿಲಕ್ ಪೂಜಾರಿ, ರುದ್ರ, ಇಟಿ ಚಂದ್ರು ಸೇರಿದಂತೆ ಮತ್ತಿತರರು ಹಾಜರಿದ್ದರು.